ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ನಡೆಯಲಿರುವ ಬ್ರಹ್ಮ ಕಲಶೋತ್ಸವ ಹಾಗೂ ಪ್ರತಿಷ್ಠಾ ಕಾರ್ಯಕ್ರಮದ ಅಂಗವಾಗಿ ಜಗತ್ತಿನಾದ್ಯಂತ ಎಲ್ಲ ಬಂಟರ ಸಂಘಗಳು ಸೇರಿಕೊಂಡು ಹಸಿರು ಹೊರೆಕಾಣಿಕೆ ಅರ್ಪಣೆ ಮಾಡುವ ವಿಚಾರವಾಗಿ ಮುಲ್ಕಿಯಲ್ಲಿ ಸಭೆ ನಡೆದಿದೆ. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದ್ದಾರೆ. ಬಳಿಕ ಕಾಪು ಶ್ರೀ ಕ್ಷೇತ್ರದ ಹೊರೆಕಾಣಿಕೆ ಸಮಿತಿ ಅಧ್ಯಕ್ಷ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಬೆಳಪು ಮಾತನಾಡಿ, ಫೆಬ್ರವರಿ ಇಪ್ಪತ್ತ ಐದರಿಂದ ಮಾರ್ಚ್ ಐದರವರೆಗೆ ಕಾಪು ಕ್ಷೇತ್ರದಲ್ಲಿ ಒಂಬತ್ತು ದಿನದ ಕಾರ್ಯಕ್ರಮಗಳು ನಡೆಯಲಿದೆ ಎನ್ನುತ್ತಾ ಹಸಿರು ಹೊರೆಕಾಣಿಕೆಯ ಸಿದ್ಧತೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಉಪಾಧ್ಯಕ್ಷರಾದ ಕರ್ನಿರೆ ವಿಶ್ವನಾಥ ಶೆಟ್ಟಿ, ಜೊತೆ ಕಾರ್ಯದರ್ಶಿಯಾದ ಚಂದ್ರಹಾಸ್ ಶೆಟ್ಟಿ, ಕೋಶಾಧಿಕಾರಿ ಜಯಕರ ಶೆಟ್ಟಿ ಇಂದ್ರಾಳಿ, ಒಕ್ಕೂಟದ ಪೋಷಕರಾದ ಶಶಿಧರ ಶೆಟ್ಟಿ, ಜಗನ್ನಾಥ್ ಶೆಟ್ಟಿ ಬಾಳ, ಮುಲ್ಕಿ ಬಂಟರ ಸಂಘದ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಶೆಟ್ಟಿ, ಗೌರವಾಧ್ಯಕ್ಷರಾದ ಸಂತೋಷ್ ಹೆಗ್ಡೆ, ನಿಕಟಪೂರ್ವ ಅಧ್ಯಕ್ಷರಾದ ಪುರುಷೋತ್ತಮ ಶೆಟ್ಟಿ, ಸೂರಜ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಇನ್ನು ಸೇರಿದ ವಿಚಾರ ಬಂಡ ಕಾಪುದ ಅಪ್ಪೆನ ಬ್ರಹ್ಮಕಲಶ ಬಾರಿ ಪೊರ್ಲು ನಡಪಡು ಪನ್ಪಿಂಚಿತನ ಉದ್ದೇಶನು ಇನಿ ನಮ್ಮ ಜಾಗತಿಕ ಬಂಟರ ಸಂಘದ ಒಂಜಿ ಮಾತ ಗುರ್ಕರ್ನಗಳು ಒಟ್ಟಾದ ವಿಶೇಷವಾದ ಈ ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರ ಗೌರವಾನ್ವಿತ ಹರೀಶ್ ಶೆಟ್ಟನ ಈ ನೇತೃತ್ವಡು ಇನ್ನು ನಮ್ಮ ಆ ಬ್ರಹ್ಮಕಲಶೋತ್ಸವಗೂ ನಡಪುನಂಚಿತ್ತಿನ ಆ ಒಂದು ಅನ್ನ ಸಂತರ್ಪಣದ ಒಂದು ಕಾರ್ಯಕ್ರಮನು ಅದು ವಿಶೇಷವಾದ ನಮ್ಮ tulunada samskritiಯು ಆ ಹಸಿರು ಹೊರೆ ಕಾಣಿಕೆ ಕೊನದು ಅಪ್ಪೆಗೆ ದೀದಿ ಅಲ್ತು ಪಕ್ಕ ಆ ಅನ್ನ ಸಂತರ್ಪಣದ ವ್ಯವಸ್ಥೆಯನ್ನು ಮುಂದುವರಿಸೋವಿ ಆಯ್ತಾ. ಜವಾಬ್ದಾರಿ ವಹಿಸೋ ನಂಚಿತ್ತಿನ ಆ ಹಸಿರು ಹೊರೆ ಕಾಣಿಕೆದ ಜವಾಬ್ದಾರಿಯನ್ನು ಗೌರವಾನ್ವಿತ ನಮ್ಮ ಬೆಳಪು ಆ ಐಕಳ ದೇವಪ್ರಸಾದ್ ಶೆಟ್ಟರ್ ವಹಿಸೋದಿರಿ.
ಬಂಟರ ಸಂಘದ ಒಕ್ಕೂಟದ ಇನ್ನಿತ ಒಂಜಿ ಪತ್ರಿಕಾಗೋಷ್ಠಿದ ಉದ್ದೇಶ ಕಾಪುದ ಅಮ್ಮನ ಕಾಪುದ ಅಮ್ಮನ ಬ್ರಹ್ಮಕಲಶೋತ್ಸವ ಪ್ರತಿಷ್ಠಾ ಕಾರ್ಯಕ್ರಮದ ಪ್ರಯುಕ್ತ ಜಗತ್ತಿನಾದ್ಯಂತ ಎಲ್ಲ ಬಂಟರನ್ನು ಸೇರಿಕೊಂಡು ಒಂದು ಹಸಿರು ಹೊರೆ ಕಾಣಿಕೆಯ ಅರ್ಪಣೆ ಮಾಡಬೇಕು, ದೇವರಿಗೆ ಸೇವಾ ರೂಪದಲ್ಲಿ ಅರ್ಪಣೆ ಮಾಡಬೇಕೆನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ವಿಶೇಷವಾಗಿ ಇಲ್ಲಿ ಉಪಸ್ಥಿತರಿರುವ ಪತ್ರಕರ್ತರನ್ನು, ಮಾಧ್ಯಮ ಬಂಧುಗಳನ್ನು, ದೃಶ್ಯ ಮಾಧ್ಯಮದನ್ನು ಪ್ರಪ್ರಥಮವಾಗಿ ನಾನು ಹೃತ್ಪೂರ್ವಕವಾಗಿ ಒಕ್ಕೂಟದ ಪರವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ.
ತುಂಬ ಸಂತೋಷ ಇದೆ. ಅದರಂತೆ ನಮ್ಮ ಪಡುಬಿದ್ರಿ ಬಂಟ ಸಂಘದ ಅಧ್ಯಕ್ಷರಾದ ನಮ್ಮ ಬೆಳಪು ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿಯವರು ಅದರ ಉಸ್ತುವಾರಿಯನ್ನು ತೆಗೆದುಕೊಂಡು ಇದರ ಮೂಲಕ ಎಲ್ಲ ಕಡೆಯಲ್ಲಿ ಕೂಡ ಇದರ ಮೀಟಿಂಗ್ ಆಗಿದೆ. ದಕ್ಷಿಣ ಕನ್ನಡ ಮತ್ತು ಉತ್ತರ ನಮ್ಮ ಉಡುಪಿ ಜಿಲ್ಲೆಯ ಪ್ರತಿದಿನ ಸಭೆ ನಡೆಯುತ್ತಾ ಇದೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೋಸ್ಕರ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಅವರು ನಮಗೆ ಮನಿ ಮನವಿ ಮಾಡಿದ್ದಾರೆ. ಜಾಗತಿಕ ಬಂಟರ ಸಂಘ ಒಕ್ಕೂಟದ ಪರವಾಗಿ ಎಲ್ಲ ಬಂಟರ ಸಂಘದ ಅವರು ಕೂಡ ಇದಕ್ಕೆ ಸಹಭಾಗಿಗಳಾಗಿ ಎಲ್ಲ ರೀತಿಯಲ್ಲೂ ತನುಮನ ಧನದಿಂದ ಹೊರೆ ಕಾಣಿಕೆಗಳನ್ನು ದೇವರಿಗೆ ಅರ್ಪಿಸಲು ಎಲ್ಲರೂ ತಯಾರಾಗಬೇಕಂತ. ಮುಂಬೈ ಬಂಟರ ಸಂಘದ ಅಧ್ಯಕ್ಷರಾದ ಪ್ರವೀಣ್ ಬೋಸ್ ಶೆಟ್ಟರು ಕೂಡ ದೊಡ್ಡ ರೀತಿಯಲ್ಲಿ ಕಾಣಿಕೆಯನ್ನು ಅರ್ಪಿಸಿದ್ದಾರೆ. ಮುಂಬೈಯಲ್ಲಿ ಅತಿ ಹೆಚ್ಚು ದಾನ ಬಂದಿದ್ದರೆ ಅದು ಮುಂಬೈಯಿಂದ ಬಂದಿದೆ. ದೇವರ ಎಲ್ಲ ಕೆಲಸಕ್ಕೂ ಖಂಡಿತವಾಗಿ ಈ ಬ್ರಹ್ಮಕಲಶೋತ್ಸವ ಇತಿಹಾಸದಲ್ಲಿ ಅದು ಉಳಿಯುವಂಥ ಕೆಲಸ ಆಗ್ತದೆ.
ನಮ್ಮ ಕಾಪುವಿನ ಅಮ್ಮ ಇಡೀ ಜಗನ್ಮಾತೆ, ಜಗತ್ತಿಗೆ ಅಮ್ಮ ಆಗಿ ಜಗತ್ತಿನಾದ್ಯಂತ ಭಕ್ತರನ್ನು ಹೊಂದಿರುವಂಥ, ಜಗತ್ತಿನಾದ್ಯಂತ ಸಮಿತಿಗಳನ್ನು ನಿರ್ಮಿಸಿ, ಹಾಗೆ ಬೊಂಬಾಯಿಯ ಮಹಾನಗರಿಯಲ್ಲಿ ನಮಗೆ ಬಹಳ ದೊಡ್ಡ ರೀತಿಯಲ್ಲಿ ಇಷ್ಟು ದೊಡ್ಡ ಒಂದು ತೊಂಬತ್ತೊಂಬತ್ತು ಕೋಟಿ ರೂಪಾಯಿಯ ದೇವಾಲಯದ ಒಂದು ನೀಲಿನಕಾಶೆ, ಮೂವತ್ತ ಮೂರು ಕೋಟಿ ರೂಪಾಯಿಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ, ಅದರೊಂದಿಗೆ ಅನ್ನಛತ್ರ, ಆ ಗೋಪುರ ಮತ್ತು ಹದಿನೈದು ಕೋಟಿ ರೂಪಾಯಿ ವೆಚ್ಚದ ಸ್ವರ್ಣ ಗದ್ದುಗೆ, ಎರಡೂವರೆ ಕೋಟಿ ರೂಪಾಯಿ ವೆಚ್ಚದ ರಜತ ರಥ, ಎಲ್ಲ ಅಮ್ಮನ ಮುಖ ಮತ್ತು ಆ ಉಚ್ಚಂಗಿ ಮುಖ ಮತ್ತು ಪಾದುಕೆ ಎಲ್ಲ ಕೂಡ ಸ್ವರ್ಣಮಯವಾಗಿ ಆ ಅಮ್ಮ ಸ್ವರ್ಣ ಗದ್ದುಗೆಯಲ್ಲಿ ಕೂತುಕೊಂಡು ನಾಳ್ದು ಭಕ್ತರನ್ನು ಅನುಗ್ರಹಿಸುವಂತ ಒಂದು ಸನ್ನಿವೇಶ. ಇದರೊಂದಿಗೆ ಈ ಹೊರೆ ಕಾಣಿಕೆ ನಮ್ಮ ಸುಳ್ಯದಿಂದ ಹಿಡಿದು ಮುಲ್ಕಿವರೆಗೆ, ಉತ್ತರ ದಕ್ಷಿಣ ವಾಹಿನಿ, ಆಚೆ ಬೈಂದೂರಿನ ಶಿರೂರಿಂದ ಹಿಡಿದು ನಮ್ಮ ಕಾರ್ಕಳ ಮತ್ತು ಪಡುಬಿದ್ರಿ ಯಜಮಾಡಿಯ ಈ ಭಾಗದವರೆಗೆ ಅದು ಉತ್ತರ ವಾಹಿನಿಯಿಂದ ಎರಡು ದಿನ ಅದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮೂರು ಗಂಟೆಗೆ ನಾವು ಮೂಳೂರು ಕೊಪ್ಪಲಂಗಡಿಯ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಅದಕ್ಕೆಲ್ಲ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ವ್ಯವಸ್ಥೆಗಳನ್ನು ಮಾಡಿದ್ದೇವೆ.
ಇನ್ನು ಹೊರೆ ಕಾಣಿಕೆ ಬಗ್ಗೆ ಹೇಳುವುದಾದ್ರೆ ಅನ್ನ ಸಂತರ್ಪಣೆ ಈಗ ಈಗಾಗಲೇ ಅಲ್ಲಿ ಭಕ್ತಾದಿಗಳ ಸಂಖ್ಯೆ ನೋಡುವಾಗ ನಾಡ್ದು ಎಷ್ಟು ಮಂದಿ ಬರ್ಬೋದು ಅಂತ ಒಂದು ಎಣಿಕೆ ಕೂಡ ಊಹಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಅಂತ ಬಂದ ಭಕ್ತಾದಿಗಳ ಲಕ್ಷಾಂತರ ಭಕ್ತಾದಿಗಳಿಗೆ ಸೇವಾ ರೂಪದಲ್ಲಿ, ಆ ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆ ನಡೆಯಲಿದೆ. ಇದಕ್ಕೆ ಎಲ್ಲ ಭಕ್ತಾದಿಗಳು ಈ ಒಂದು ಹೊರೆ ಕಾಣಿಕೆಯನ್ನು ಕೊಟ್ಟು ದೇವರ ಪೂಜೆಗೆ ಬೇಕಾದ ಸಾಮಾನನ್ನು ಕೊಟ್ಟು ಈ ಒಂದು ಹೊರೆ ಕಾಣಿಕೆಯಲ್ಲಿ ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತ ಕೇಳಿಕೊಳ್ತೇನೆ.
ಮುಖ್ಯವಾಗಿ ಅಕ್ಕಿಯನ್ನ ಅಕ್ಕಿಯನ್ನ ಒಂದು ಸ್ವಸ್ತಿಕ್ ಅನ್ನುವ ಬ್ರ್ಯಾಂಡನ್ನೇ ಕಳಿಸಿಕೊಡ್ಬೇಕಂತ ಒಂದು ವಿನಂತಿಯನ್ನು ತಮ್ಮ ಮೂಲಕ ನಾವು ಮಾಡಿಕೊಳ್ತಾ ಇದ್ದೇವೆ. ಅದು ಮುದ್ದೆ ಆಗುದಿಲ್ಲ ಬೇಯುವಾಗ, ಆದ್ದರಿಂದ ಅದೇ ಬ್ರ್ಯಾಂಡನ್ನು ಹೆಚ್ಚಾಗಿ ಉಪಯೋಗಿಸಲಿಕ್ಕಿರುವುದರಿಂದ ಎಲ್ಲರೂ ಸ್ವಸ್ತಿಕ್ ಬ್ರ್ಯಾಂಡಿನ ಅಕ್ಕಿ ಎಲ್ಲ ಅಂಗಡಿಗಳಲ್ಲಿ ಆ ಬ್ರ್ಯಾಂಡಿನ ಅಕ್ಕಿ ಸಿಗ್ತದೆ. ಹಾಗೆಯೇ ತೆಂಗಿನಕಾಯಿ ಮತ್ತು ತರಕಾರಿ, ತರಕಾರಿಗಳಲ್ಲೂ ಕೂಡ ಹಾಗೆ ಬೇಗ ಹಾಳಾಗುವಂಥದ್ದು, ಕೊಳೆಯುವಂಥದ್ದು ತರಕಾರಿಯನ್ನು ಹೆಚ್ಚಾಗಿ ಕಳುಹಿಸದೆ ಕುಂಬಳಕಾಯಿ, ಅದರೊಟ್ಟಿಗೆ ಸೌತೆಕಾಯಿ, ಬದನೆಕಾಯಿ, ಸುವರ್ಣಗಡ್ಡೆ ಇಂತಹವುಗಳನ್ನೇ, ಬಟಾಟೆ ಅಂತಹವುಗಳನ್ನೇ ಹೆಚ್ಚಾಗಿ ಕಳಿಸಿಕೊಡಬೇಕು.
ಆದ್ದರಿಂದ ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಆದಷ್ಟು ಹೆಚ್ಚಿಗೆ ಹೊರೆಕಾಣಿಕೆಯನ್ನು ಕೊಟ್ಟು ಬ್ರಹ್ಮಕಲಶೋತ್ಸವವನ್ನು ಒಳ್ಳೆ ರೀತಿ ನಡೆಯುವಂತೆ, ದೇವಿಯ ಕೃಪೆಯು ಎಲ್ಲರಿಗೂ ಪಾತ್ರರಾಗುವಂತೆ ನಡೆಸಬೇಕಂತ ಎಲ್ಲರಲ್ಲೂ ವಿನಂತಿ.
ಕ್ವಾಂಟಿಟಿಯಲ್ಲಿ ಆ ಒಂದು ಐವತ್ತು ಕೆಜಿ ಅಕ್ಕಿ, ಇಪ್ಪತ್ತೈದು ಕೆಜಿ ಅಕ್ಕಿ ಅಥವಾ ಒಂದು ಕೆಜಿ ಈ ರೀತಿಯಲ್ಲಿ ಬೇಳೆಕಾಳುಗಳನ್ನು ಕೊಡುವುದಾದಲ್ಲಿ ಅದನ್ನು ಈ ನಮ್ಮ ಒಕ್ಕೂಟದ ಆಫೀಸಿನಲ್ಲಿ ಶೇಖರಿಸಿ ಅದನ್ನು ನಾವು ಹೊರಕಾಣಿಕೆಯ ಮುಖಾಂತರ ಬೇರೆ ಒಂದು ವಾಹನದಲ್ಲಿ ಕೊಂಡೊಯ್ಯುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಲಿಕ್ಕಿದ್ದೇವೆ. ಅದನ್ನು ಅದೇ ದಿವಸ ಬೆಳಿಗ್ಗೆ ಹತ್ತು ಗಂಟೆಯ ಮೊದಲು ನಮ್ಗೆ ಮುಟ್ಟಿಸುವಂತ ವ್ಯವಸ್ಥೆ ಆಗುತ್ತೆ.